ಬನ್ನಿ ಗೆಳೆಯರೆ, ನಾನೊಂದು ಇಲ್ಲಿ ಒಂದು ದೇವಸ್ಥಾನ ತೋರಿಸ್ತಾ ಇದ್ದೀನಿ. ಈ ಸುತ್ತಮುತ್ತ ನಮ್ಮ ವೀರಾಂಜನೇಯ ಸ್ವಾಮಿಗೆ ಪ್ರತಿ ಶನಿವಾರ ಮತ್ತು ಮಂಗಳವಾರ ಪೂಜೆಗೆ ಬೇಕಾಗುವ ಹೂವು, ಎಲ್ಲ ತರಹದ ಹೂವು ಇಲ್ಲಿ ಭಕ್ತಾದಿಗಳು ಬೆಳೆಸಿದ್ದಾರೆ. ಚೆನ್ನಾಗಿ ನೀಟಾಗಿ ಗಿಡ ಬೆಳೆದಿದೆ. ಮುಂದೆ ಒಂದು ದಿನ ಈ ಹೂವಿಗೆ ಕೊರತೆನೇ ಇಲ್ಲ ಈ ದೇವಸ್ಥಾನಕ್ಕೆ. ಬಹಳ ಚೆನ್ನಾಗಿದೆ. ಈ ದೇವಸ್ಥಾನ ನವಗ್ರಹಗಳ ದೇವಸ್ಥಾನ ಇದು. ಇಲ್ಲಿ ಮತ್ತೊಂದು ಗಿಡ ನೆಟ್ಟಿದ್ದಾರೆ, ಬಹಳ ಸುಂದರವಾಗಿ ಹೂವು ಬಿಟ್ಟಿದೆ. ಈ ಶುಕ್ರವಾರ, ಶನಿವಾರ ಮತ್ತು ಮಂಗಳವಾರ ಪೂಜೆಗೆ ಸಲ್ಲುವ ಹೂವು. ಭಕ್ತಾದಿಯ ಪ್ರಿಯ ಶ್ರೀ ವೀರಾಂಜನೇಯ ಎಷ್ಟು ಎತ್ತರ ಇದ್ದಾನೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನು ಎಂದು ಒಂದು ಸಾಂಗ್ ಇದೆಯಲ್ಲ, ಇದೇ ನೋಡ್ರಿ ಇದರ ಅರ್ಥ. ಬನ್ನಿ ನಮ್ಮ ಸ್ವಾಮಿಯ ದರ್ಶನ ಮಾಡಿಕೊಂಡು ಬರೋಣ. ಮೆಟ್ಲು. ಜೈ ವೀರಾಂಜನೇಯ. ನಮ್ಮ ಸ್ವಾಮಿಯ ದರ್ಶನಕ್ಕೆ ಬಹಳ ಹತ್ರವಿದೆ. ಶ್ರೀ ವೀರಾಂಜನೇಯ ಸ್ವಾಮಿ. ಸಮಯವಾಗಿದೆ, ಅದಕ್ಕೋಸ್ಕರನೇ ಪೂಜೆ ಅಂದ್ರೆ ಪೂಜೆ ಮಾಡಿಬಿಟ್ಟು ಪೂಜಾರಿಯವರು ಬಾಗಿಲು ಹಾಕೊಂಡು ಹೋಗಿದ್ದಾರೆ. ಆದರೂ ನಿಮಗೆ ಈ ವೀರಾಂಜನೇಯ ಸ್ವಾಮಿಗೆ ತೋರಿಸ್ತಾ ಇದ್ದೀನಿ ನೋಡಿ, ಬಹಳ ಚೆನ್ನಾಗಿದೆ. ಸ್ವಾಮಿಯ ಸುತ್ತ ಇರುವ ಗಿಡಗಳ, ಹೂವಿನ ಗಿಡಗಳ ರಾಶಿ. ನಮ್ಮ ಸ್ವಾಮಿಯ ಹತ್ತಿರದಿಂದ ನೋಡಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ದೂರದಿಂದ ಬಂದು ನೋಡ್ತಾ ಇದ್ದೀನಿ. ಎಷ್ಟು ಎತ್ತರ ಇದ್ದಾನೆ ನಮ್ಮ ಆಂಜನೇಯ ಸ್ವಾಮಿ ನೋಡಿ. ನಮ್ಮ ಚಿತ್ರಕಲೆಯರು ಪೇಂಟಿಂಗ್ ಹಾಗೂ ಶ್ರೀ ಮೂರ್ತಿಯ ಚಿತ್ರ ಬರವಣಿಗೆ ಮಾಡಿದವರು ಕೆಲವು ಸಂದರ್ಭಗಳನ್ನು ಶ್ರೀ ವೀರಾಂಜನೇಯ ತೋರಿಸಿದ್ದಾನೆ, ಅದನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ನಿಮಗೂ ತೋರಿಸ್ತೀನಿ, ನನಗೆ ಏನು ಗೊತ್ತಿರುತ್ತೆ ಅದನ್ನ ಸ್ವಲ್ಪ ಹೇಳುತ್ತೇನೆ, ಕೇಳಿ. ಈ ದೃಶ್ಯ ನೋಡಿದ್ರೆ ಏನು ಅನಿಸುತ್ತೆ ಗೊತ್ತಾ ನಿಮಗೆ? ಶ್ರೀರಾಮ ಎಲ್ಲೂ ಎಲ್ಲೂ ಇಲ್ಲ, ನನ್ನ ಎದೆಯ ಭಾಗದಲ್ಲಿರುವ ಇರುವೆ ತಂದೆ ನೀನು ಎಂದು ಶ್ರೀ ವೀರಾಂಜನೇಯ ಶ್ರೀರಾಮ ಮತ್ತು ಸೀತೆಗೆ ಹೇಳ್ತಾನೆ. ಅದು ಎಲ್ಲಿ ಇದ್ದೀವಿ ತೋರಿಸು ಅಂತ ಅವರು ಕೇಳಿದಾಗ ನನ್ನ ಹೃದಯದಲ್ಲಿ ಅಂತೇಳಿ ಎರಡು ಕೈ ತನ್ನ ಹೃದಯವನ್ನು ಓಪನ್ ಮಾಡಿ ತೋರಿಸುವ ದೃಶ್ಯ. ಆಗ ಇಡೀ ಸಭಾ ಶ್ರೀರಾಮ ಅಂಬುದು ಒಂದು ಅಕ್ಷರ ಆಂಜನೇಯಗೆ ಮೈ ರೋಮ ರೋಮದಲ್ಲಿ ಇರುತ್ತದೆ ಎಂದು ಶ್ರೀ ವೀರಾಂಜನೇಯ ಸಭೆಗೆ ಹಾಗೂ ಅಲ್ಲಿರೋ ಸನ್ನಿವೇಶ ತೋರಿಸುವ ದೃಶ್ಯ ಇದು. ಇಲ್ಲೊಂದು ದೃಶ್ಯ ಇದೆ. ವೀರಾಂಜನೇಯ ಒಂದು ಬೆಟ್ಟವನ್ನು ಎತ್ತುಕೊಂಡು ಬರುತ್ತಾನೆ. ಇಲ್ಲಿ ಗಿಡ ಇರೋದಕ್ಕೋಸ್ಕರ ಅಲ್ಲಿ ಏನು ಸನ್ನಿವೇಶ ಇದೆ ಅಂತ ನನಗೆ ಸ್ವಲ್ಪ ಗೊತ್ತಾಗ್ತಾ ಇಲ್ಲ. ಆದರೂ ನನಗೆ ಗೊತ್ತಿದ್ದು ಹೇಳ್ದೆ, ಅದು ಬೆಟ್ಟನೇ. ಅದು ಒಂದು ಸಂಜೀವಿನಿ ಮಣಿ ಅಥವಾ ಒಂದು ಒಂದು ಗಿಡಮೂಲಿಕೆ ಬೇಕಾಗಿರುತ್ತೆ. ಅದು ತನಗೆ ಗೊತ್ತಿಲ್ಲದ ಒಂದು ಕಾರಣಕ್ಕಾಗಿ ಇಡೀ ಬೆಟ್ಟವನ್ನು ಎತ್ತಿಕೊಂಡು ಬರುತ್ತಿದ್ದಾನೆ. ಅದು ದೃಶ್ಯ ಇದು. ಇಲ್ಲಿ ಮತ್ತೊಂದು ದೃಶ್ಯ ಇದೆ. ಇದು ಕಲ್ಲು, ಕೆಳಗಡೆ ಕಲ್ಲು ಇದೆಯಲ್ಲ, ಒಂದು ಸೇತುವೆ ಕಟ್ತಾ ಇರ್ತಾರೆ ಶ್ರೀರಾಮ ವಾನರರು. ಆಗ ಸೇತುವೆ ಕಟ್ಟುವ ಸಮಯದಲ್ಲಿ ಇದೊಂದು ಕಲ್ಲಿಗೆ ಶ್ರೀರಾಮ ಅಂತ ಬರೆದ ಕ್ಷಣ ಅದು ನೀರಿನಲ್ಲಿ ಬಿಟ್ಟರೆ ತೇಲ್ತಾ ಬರುತ್ತಿರುತ್ತೆ. ಅದಕ್ಕೋಸ್ಕರನೇ ಸೇತುವೆ ನಿರ್ಮಾಣ ಆಯ್ತು ಅವಾಗ. ಅಂದ್ರ ಆಂಜನೇಯನ ಭಕ್ತಿ, ಶ್ರೀರಾಮ ಆಂಜನೇಯ ಮೇಲೆ ಇಟ್ಟಿರುವ ನಂಬಿಕೆ, ಅದರಿಂದನೇ ಸೇತುವೆ ಪ್ರಾರಂಭವಾಗಿ ಶ್ರೀರಾಮ ನಡೆಸುತ್ತಿರುವ ಕಾರ್ಯ ಎಲ್ಲ ಸುಗಮವಾಗಿ ಸುಖವಾಗಿ ನಡೆಯಿತು ಆಗಿನ ಕಾಲದಲ್ಲಿ. ಅದಕ್ಕೋಸ್ಕರನೇ ಇದು ಶ್ರೀರಾಮ ಎಂದು ಬರೆದ ಕಲ್ಲು, ಪ್ರತಿಯೊಂದು ಕಲ್ಲು ನೀರಿನಲ್ಲಿ ತೇಲುತ್ತಾ ಬರುತ್ತಿರುವಾಗ ಒಂದು ಸೇತುವೆ ನಿರ್ಮಾಣ ಆಯ್ತಿದು. ಇದೇ ದೃಶ್ಯ ಅದು. ಇದು ಸೀತಾಮಾತೆ. ನಮ್ಮ ರಾವಣ ಅಂದರೆ ರಾವಣ ಸೀತೆಯನ್ನು ಅಪಹರಿಸಿಕೊಂಡು ತನ್ನ ಲಂಕಾಪಟ್ಟಣಕ್ಕೆ ಕರೆದುಕೊಂಡು ಬಂದು ಒಂದು ಮರದ ಕೆಳಗೆ ಬಿಟ್ಟಿರ್ತಾನೆ. ಆಗ ಸೀತೆ ಶ್ರೀರಾಮನನ್ನು ದಿನ ದಿನ ನೆನೆಸಿಕೊಂಡು ಅಳುತ್ತಾ ಕುಳಿತಿರುತ್ತಾಳೆ. ಒಂದು ದಿನ ಸಾಯಬೇಕು, ನನ್ನನ್ನು ಇನ್ಯಾರು ಕಾಪಾಡೋದಿಲ್ಲ ಅಂತೇಳಿಬಿಟ್ಟು ಆ ಮರಕ್ಕೆ ಉರುಳು ಅಂದರೆ ಕುತ್ತಿಗೆಗೆ ನೇಣು, ನಮ್ಮ ಅಚ್ಚ ಕನ್ನಡದಲ್ಲಿ ನೇಣು ಹಾಕ್ಕಂತಾರೆ ಅಂತ ಹೇಳ್ತೀವಲ್ಲ, ಅದೇ ಥರ ನಮ್ಮ ಸೀತಾಮಾತೆ ಮಾಡಿರ್ತಾಳೆ. ಆಗ ಶ್ರೀರಾಮ ಒಂದು ಚೂಡಾಮಣಿ ಅಂತ ಒಂದು ಉಂಗುರ ಕೊಟ್ಟು ಶ್ರೀ ವೀರಾಂಜನೇಯನ ಕಳಿಸಿ ಸೀತಾಮಾತೆ ಜಾಲವನ್ನು ಹಾಗೂ ಸೀತಾಮಾತೆ ಎಲ್ಲಿದ್ದಾಳೆ ಅಂತ ತಿಳಿದುಕೊಂಡು ಬಾ ಅಂತೇಳಿಬಿಟ್ಟು ಆಂಜನೇಯಗೆ ಶ್ರೀರಾಮನು ಒಂದು ಮುದ್ರಿಕೆ ಕೊಟ್ಟು ಕಳಿಸಿರುತ್ತಾನೆ. ಆಗ ಲಂಕಾಪಟ್ಟಣಕ್ಕೆ ಶ್ರೀ ವೀರಾಂಜನೇಯ ನಮ್ಮ ಪ್ರಭು ಬರ್ತಾರೆ. ಬಂದು, ಅಮ್ಮ ತಾಯಿ, ನಾವು ಶ್ರೀರಾಮನ ಕಡೆಯವರು ಅಂತೇಳಿಬಿಟ್ಟು ಹೇಳ್ತಾನೆ. ಅದು ಉರುಳು ಹಾಕ್ಕಂಬ ಹೊತ್ನ್ಯಾಗ ಅದು ತೆಗಿತಾಳೆ ಸೀತಾಮಾತೆ. ಹೌದು, ನೀನು ನಮ್ಮ ಶ್ರೀರಾಮನ ನಮ್ಮ ದೇವರ ಕಡೆಯವರು ಅಂತ ಹೇಳ್ಬಿಟ್ಟು ನಿನಗೆ ಏನು ಸಾಕ್ಷಿ ಅಂತ ಕೇಳಿದಾಗ ಒಂದು ಚೂಡಾಮಣಿ ಉಂಗುರವನ್ನು ಕೊಡ್ತಾಳೆ ನಮ್ಮ ಶ್ರೀರಾಮ ಕೊಡ್ತಾನೆ. ಅದನ್ನ ನೋಡಿಬಿಟ್ಟು ಹೌದು ನಮ್ಮ ಸ್ವಾಮಿ ಕಳಿಸಿರೋದು ಅಂತೇಳಿಬಿಟ್ಟು ಆಯಮ್ಮ ಸಮಾಧಾನದಿಂದ ಕುಳಿತು.
ಆಯ್ತಪ್ಪ ನೀನು, ನಾನು ಕ್ಷೇಮವಾಗಿದ್ದೇನೆ, ನೀವು ಶ್ರೀರಾಮ ನನ್ನನ್ನು ಈ ಪಂಜರದಿಂದ ಯಾವಾಗ ಬಿಡಿಸ್ಕೊಂಡು ಹೋಗ್ತಾನಂತೇಳ್ಬಿಟ್ಟು ಕೇಳ್ತಾಳೆ. ಅತಿ ಶೀಘ್ರದಲ್ಲಿ ಮಾತಾ ಅಂತೇಳ್ಬಿಟ್ಟು ಶ್ರೀ ವೀರಾಂಜನೇಯ ಸೀತಾಮಾತೆಯ ಹತ್ರ ಒಂದು ಆಶೀರ್ವಾದ ತಗೊಂಡು, ಹೊಟ್ಟೆ ಹಸಿವಾಗಿರುತ್ತೆ, ಆತಗೆಲ್ಲ ಹಣ್ಣು ಹಂಪಲು ಗಿಡ ಮರಗಳನ್ನು ನೋಡಿಕೊಂಡು ತಿಂದು ಆರಾಮ್ ಶ್ರೀ ವೀರಾಂಜನೇಯ ಶ್ರೀರಾಮಚಂದ್ರನಿಗೆ ಸೀತಾಮಾತೆ ಕ್ಷೇಮವಾಗಿ ಇದ್ದಾರೆ ಅಂತೇಳಿ ತಿಳಿಸ್ತಾನೆ. ಆ ದೃಶ್ಯ ಇದು. ಈ ದೃಶ್ಯ ಏನಂದ್ರೆ, ಲಂಕೆಗೆ ನಮ್ಮ ಅಂದ್ರೆ ನಮ್ಮ ರಾವಣ ನಮ್ಮ ವೀರಾಂಜನೇಯ ಸ್ವಾಮಿ ಬಾಲಕ್ಕೆ ಬೆಂಕಿ ಇಟ್ಟಿರುತ್ತಾನೆ. ಆಗ ಲಂಕವನ್ನು ಸುಟ್ಟ, ತನ್ನ ಬಾಲವನ್ನು ಸುಟ್ಟಿದ ಕಾರಣ ಶ್ರೀ ಯಾರು ರಾವಣ ಅದಕ್ಕೆ ಲಂಕಕ್ಕೆಲ್ಲ ಬೆಂಕಿ ಇಟ್ಟು ಸಮುದ್ರಕ್ಕೆ ಹೋಗಿ ಬಾಲವನ್ನು ಅದ್ದಿರೋ ದೃಶ್ಯ ಇದು. ಅಂದ್ರೆ ಎಲ್ಲ ಲಂಕೆಯನ್ನು ಸುಟ್ಟಿರುವ ದೃಶ್ಯ ಇದು. ಸೀತಾಮಾತೆಗಾಗಿ ರಾಕ್ಷಸರು ಕೂಡ ಜಗಳವಾಡಿ ಸೀತೆಯನ್ನು ಬಿಡಿಸಿಕೊಂಡು ಶ್ರೀರಾಮನ ಹತ್ತಿರ ಬಿಡುವ ದೃಶ್ಯ. ಸೀತಾಮಾತೆ, ಅಮ್ಮ ತಾಯಿ, ನಾನು ಹೋಗಿ ಬರುತ್ತೇನೆ ಅಂತ ಹೇಳಿಬಿಟ್ಟು ಸೀತಾಮಾತೆಯ ಆಶೀರ್ವಾದ ತಗೊಂಡು ಶ್ರೀ ವೀರಾಂಜನೇಯ ಶ್ರೀರಾಮನ ಹತ್ರ ಹೋಗುವ ದೃಶ್ಯ. ಸೀತಾಮಾತೆ ರಾವಣನ ಆಸ್ಥಾನದಲ್ಲಿರುವಾಗ ಶ್ರೀ ವೀರಾಂಜನೇಯ ಮರದ ಮೇಲೆ ಕೂತುಕೊಂಡು ಸೀತೆಯನ್ನು ಗಮನಿಸುತ್ತಾ ಕ್ಷೇಮವಾಗಿದ್ದಾರೆ ನಮ್ಮ ಸೀತಾಮಾತೆ ಅಂತಂದು ನೋಡಿದ ದೃಶ್ಯ ಇದು. ಸೀತಾಮಾತೆಯನ್ನು ಬಿಡಿಸುವ ಸಮಯದಲ್ಲಿ ಯುದ್ಧ ಮಾಡಿ ಸೀತಾಮಾತೆಯನ್ನು ಕರೆದುಕೊಂಡು ಹೋಗಿರುವ ದೃಶ್ಯ. ನೋಡಿ ನಮ್ಮ ವೀರಾಂಜನೇಯ ಸ್ವಾಮಿ ಹೇಗಿದ್ದಾರೆ, ಎಷ್ಟು ಸುಂದರವಾಗಿದೆ ಅಂದ್ರೆ ಮೂರ್ತಿ ಬಹಳ ಚೆನ್ನಾಗಿ. ಈ ಶಿಲ್ಪವನ್ನು ಕೆತ್ತಿದವರಿಗೆ ಹಾಗೂ ನಿರ್ಮಾಣ ಮಾಡಿದವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಇಲ್ಲೊಂದು ದೃಶ್ಯ ಇದೆ ನೋಡಿ. ಸೂರ್ಯನನ್ನು ಮಾವಿನ ಹಣ್ಣು ಅಥವಾ ಒಂದು ಹಣ್ಣು ಅಂತೇಳಿ ಚಿಕ್ಕ ವಯಸ್ಸಿನಲ್ಲಿ ವೀರಾಂಜನೇಯ ಅದನ್ನು ನುಂಗಿ ದವಡೆ ಒಳಗೆ ಇಟ್ಟುಕೊಂಡಿದ್ದಕ್ಕೆ ದವಡೆಯನ್ನು ಹನು ಅಂದು ಕರೆಯುತ್ತಾರೆ. ಅದಕ್ಕೆ ಹನುಮಂತ ಎಂದು ಹೆಸರು ಬಂದಿದೆ. ಸೀತಾಮಾತೆಯನ್ನು ಬಿಡಿಸುವಾಗ ರಾಕ್ಷಸಿಯೊಂದಿಗೆ ಜಗಳವಾಡಿ ಯುದ್ಧವನ್ನು ಮಾಡಿ ಶ್ರೀರಾಮನಲ್ಲಿ ಕರೆದುಕೊಂಡು ಹೋದ ದೃಶ್ಯ, ರಾಕ್ಷಸಿಯನ್ನು ಸಂಹಾರ ಮಾಡಿದರ ದೃಶ್ಯ ಇದು. Thank you. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.